ಸಲ ಬೆಟ್ಟ ಹತ್ತಿದ್ರು ಈ ತರ ಪ್ರಾಬ್ಲಮ್ ಆಗಿರ್ಲಿಲ್ಲ. ಆದ್ರೆ ಅದೇನೋ ಬಾದಾಮಿ ಹಾಲು, ಅದೇನೋ ಬಾದಾಮಿ ಕೊಡ್ತೀನಿ ಅಂತ ಎಲ್ಲ ಅಂದ್ರು. ಆಮೇಲೆ ಅಷ್ಟು ಕಷ್ಟಪಟ್ಟು ಹತ್ತಿದ್ರು ನೀರು ಇಲ್ಲ, ಮತ್ತೆ ವ್ಯವಸ್ಥೆನೂ ಸರಿ ಹೋಗ್ಲಿಲ್ಲ.
ಒಂದ್ ಗ್ಲಾಸ್ ನೀರು ಇಲ್ಲ.
2000 ರೂಪಾಯಿ ದುಡ್ಡು ಏನಕ್ಕೆ ಮಾಡ್ಬೇಕಾಗಿತ್ತು? ದುಡ್ಡು ಮಾಡ್ಕೊಳಕ್ಕೋಸ್ಕರ ಮಾಡಿದಾರೆ ಅಷ್ಟೇ. ಏನಕ್ಕೆ ಜನಗಳು ಫೆಸಿಲಿಟೀಸ್ ಇದೆಯಾ?
ಫೆಸಿಲಿಟೀಸ್ ಏನು ಇಲ್ಲ.
ಒಂದ್ ಲೋಟ ಕುಡಿಯೋ ನೀರಿಲ್ಲ ಇಲ್ಲಿ.
ಕ್ಯೂ ಅಂದ್ರೆ ಎಲ್ರಿಗೂ ಒಂದೇ ಇರಬೇಕು. ಅವ್ರನ್ನ ಒಂದ್ ಕಡೆ ಬಿಡ್ತೀರಾ, ಇವ್ರನ್ನ ಒಂದ್ ಕಡೆ ಬಿಡ್ತೀರಾ, ಹೊರಗಿನವ್ರನ್ನೆಲ್ಲ ಹಂಗಂಗೆ ಬಿಡ್ತೀರಾ, ಬರೀ ರಾಜಕೀಯ ಮಾಡ್ತೀರಾ ನೀವು.
ನೋಡಿ, ಇಷ್ಟು ಜನ ಮೆಟ್ಲು ಹತ್ಕೊಂಡೆ ಬಂದಿರೋದು. ಬೆಳಗ್ಗೆ 4 ಗಂಟೆಯಿಂದ ಬಂದಿರೋದು ಎಲ್ಲ ಜನ, ಇಷ್ಟು ಜನ ಬಂದಿದ್ದಾರೆ. ಒಂದು ನೀರಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಏನು ಆಡಳಿತ ಮಂಡಳಿ ಡ್ರೈ ಫ್ರೂಟ್ಸ್ ಕೊಡ್ತೀವಿ, ಮತ್ತೆ ಬಾದಾಮಿ ಹಾಲು ಕೊಡ್ತೀವಿ, ಶುಗರ್ ಕಮ್ಮಿ ಆಗ್ಬಾರ್ದು ಅಂತ ಹೇಳಿದ್ರು. ಇಲ್ಲಿ ಇರೋರ್ಗೆಲ್ಲ BP ಜಾಸ್ತಿ ಆಗ್ಬಿಟ್ಟಿದೆಲ್ಲ, BP ಮಾತ್ರೆ ತಗೋ ಬನ್ನಿ ಫಸ್ಟು. ನೋಡಿ, ಮಕ್ಳೆಲ್ಲ ಕರ್ಕೊಂಡ್ ಬಂದಿದ್ದಾರೆ.
ಪಾಪು ಸ್ಕೂಲ್ಗೆ ಹೋಗಿಲ್ಲ, ಆಮೇಲೆ ನೀರು ಇಲ್ಲ ಪಾಪುಗೆ, ನಿಂತ್ಕೊಳಕ್ ಅಮ್ಮನ ಜಾಗ ಇಲ್ಲ.
ಮೇಡಮ್, ಎಷ್ಟೊತ್ತಿಗೆ ಬಂದ್ರಿ ನೀವು?
4 ಗಂಟೆ. ಹೆಂಗೆ ಅಲ್ಲ, ಹೆಂಗಸ್ರಿಗೆ ಅದೇನೋ ಅಧಿಕಾರ ಕೊಟ್ರೆ ಹಿಂಗೆ ಆಗೋದು.
4 ಗಂಟೆ.
ನಡ್ಸ್ಬೇಕು ಕರೆಕ್ಟ್ ಆಗಿ, ಕರೆಕ್ಟ್ ಆಗಿ ನಡ್ಸಕ್ಕಾಗಲ್ಲ ಅಂದ್ರೆ ಸುಮ್ನೆ ಇರ್ಬೇಕು. ಹಿಂಗಾದ್ರೆ ಹೆಂಗೆ? ಬೆಳಗ್ಗೆ 3 ಗಂಟೆಲಿ ಬಂದಿರೋದು, ಮೆಟ್ಲ ತಗೋ ಬಿಡಲ್ಲ, ಇಲ್ಲಿ ದರ್ಶನಕ್ಕೂ ಬಿಡಲ್ಲ, ಹೆಂಗೇನೋ ಮಾಡೋದು ಹಿಂಗಾದ್ರೆ? ಈ ತರ ಇಷ್ಟು ವರ್ಷದ 10 ವರ್ಷದಿಂದ ನಾವು ಅಮ್ಮನ ಸೇವೆ ಮಾಡ್ತಾ ಇದೀವಿ. ಇದೇ ಫಸ್ಟ್ ಈ ತರ ಹಿಂಗಾಯ್ತಾ ಇರೋದು. ಯಾವತ್ತೂ ಈ ತರ ಅಧಿಕಾರದಲ್ಲಿ ಯಾವತ್ತೂ ಈ ತರ ವಂಚನೆ ಆಗಿಲ್ಲ. ಈ ವರ್ಷನೇ ವಂಚನೆ ಆಯ್ತಾರ ಅಧಿಕಾರನ ಸರಿಯಾಗಿ ನಡ್ಸಿ. ದಯವಿಟ್ಟು ನನ್ನೆಲ್ಲ ಏನೋ ತಪ್ಪಿದ್ರೆ ಕ್ಷಮೆ ಇಡಿ.
ಸರ್, ಎಷ್ಟೊತ್ತಿಗೆ ಬಂದ್ರಿ ನೀವು?
4 ಅವರ್ ಆಯ್ತು. ಇಲ್ಲೇ ನಿಂತಿದೀವಿ, 2 ಅವರ್ ಆಯ್ತು ಇಲ್ಲಿ ನಿಂತ್ಕೊಂಡು, ಒಂದು ಹೆಜ್ಜೆ ಆ ಕಡೆ ಈ ಕಡೆ ಬರ್ತಾ ಇಲ್ಲ. ತುಂಬಾ ಬೇಜಾರಾಗ್ತದೆ. ಪ್ರತಿ ಸರಿ ಬೆಟ್ಟ ಬರ್ಬೇಕಾದ್ರೆ ಖುಷಿ ಇರ್ತಿತ್ತು.
ವ್ಯವಸ್ಥೆ ಹೇಗಿದೆ?
ವ್ಯವಸ್ಥೆ ಬಗ್ಗೆ ಮಾತಾಡಂಗಿಲ್ಲ. ಇಲ್ಲೆಲ್ಲ ಅಲ್ಲಿ ಹಂತ ಹಂತದಲ್ಲೂ ಹಾಲು ಕೊಡ್ತಾ ಇದಾರೆ, ಮಜ್ಜಿಗೆ ಕೊಡ್ತಾ ಇದಾರೆ, ಬಾದಾಮಿ ಕೊಡ್ತಾ ಇದಾರೆ. ಮುಗಿಬೇಕು ಮೊಕ್ಕೆ ಸರಿಯಾಗಿ ಸೇರ್ಸಿ. ಇಲ್ಲಿ ಇನಿಷಿಯೇಟಿವ್ ಇಲ್ಲ. ಹೆಣ್ಮಕ್ಳುಗಳಿದ್ದಾರೆ, ವಾಶ್ರೂಮ್ ಏನು ವ್ಯವಸ್ಥೆ ಇಲ್ಲ ಇಲ್ಲಿ. ಇದೆ. ಅಷ್ಟು ಧಿಕ್ಕಾರಗಳನ್ನ ಕೂಗಿದೀವಿ ನಾವು ಇಲ್ಲಿ. ವ್ಯವಸ್ಥೆ ನಿಜವಾಗ್ಲೂ ಒಂಚೂರು ನೀಟಾಗಿಲ್ಲ. ಅಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ರು ಮಜ್ಜಿಗೆ ನೀರು ವ್ಯವಸ್ಥೆ ಎಲ್ಲ ಇರುತ್ತೆ ಅಂತ, ಏನು ಕಾಣಿಸ್ತಾ ಇಲ್ಲ ಇಲ್ಲಿ. ನಿಜವಾಗ್ಲೂ ಒಬ್ಬ ಭಕ್ತಾದಿಯಾಗಿ ತುಂಬಾ ಬೇಜಾರಾಗ್ತದೆ. ಮೈಸೂರಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಬರ್ಬೇಕಾದ್ರೆ ಪ್ರತಿ ಸರಿ ತುಂಬಾ ಖುಷಿ ಆಗ್ತಿತ್ತು. ಆದ್ರೆ ಈ ಸತಿ ಬಂದಿದ್ದು ತುಂಬಾನೇ ರಿಗ್ರೆಟ್ ಫೀಲ್ ಆಗ್ತದೆ. ನಿಜವಾಗ್ಲೂ ಇದ್ರ ಬಗ್ಗೆ ತುಂಬಾನೇ ಬೆಟರ್ ಅಪ್ ಮಾಡ್ಬೇಕಾಗುತ್ತೆ. ಪ್ರಾಧಿಕಾರದವರು ಇದನ್ನ ತುಂಬಾ ಸೀರಿಯಸ್ ತಗೋಬೇಕಾಗುತ್ತೆ. ಅವ್ರ ಫ್ಯಾಮಿಲಿ ಅವ್ರನ್ನ ಕರ್ಕೊಬಂದು ಇಲ್ಲಿ ಈ ತರ ಅನುಭವಿಸಿದಾಗ ಅವ್ರಿಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ನಿಮ್ಮ ಫ್ಯಾಮಿಲಿ ಅವ್ರನ್ನ ಇಲ್ಲಿ ಈ ಸಿಚುವೇಶನ್ ಅಲ್ಲಿ ಕೂರ್ಸಿ ಅದನ್ನ ಅಟ್ಲೀಸ್ಟ್ ಇಮ್ಯಾಜಿನ್ ಮಾಡಿ, ಆಗ ಗೊತ್ತಾಗುತ್ತೆ ಇದು ಯಾವ ತರ ಫೀಲ್ ಇದೆ ಅಂತ. ನಿಜವಾಗ್ಲೂ ನರಕ ಅನುಭವಿಸ್ತಾ ಇದೀವಿ. ದೇವ್ರನ್ನ ನೋಡಕ್ ಬಂದಿದೀವಿ, ಬಟ್ ಇಲ್ಲಿ ಪನಿಷ್ಮೆಂಟ್ ಆಗ್ತಾ ಇದೆ ನಮ್ಗೆ. ನಿಜವಾಗ್ಲೂ ತುಂಬಾ ಬೇಜಾರಿದೆ.
ಹಿಂಗೆ ಲೈನಲ್ಲಿ ಕೂರಿಸ್ಬೇಡಿ ಬಿಡಿ. ನಾವು ದರ್ಶನ ಮಾಡಿ ಸುಮ್ಮನೆ ಹಿಂಗೆ ನೋಡ್ಕೊಂಡು ಓಡೋಗ್ಬಿಡ್ತೀವಿ ಅಷ್ಟೇ. ನಾವೇನು ಅಲ್ಲಿ ನಿಂತ್ಕೊಂಡು ಕೂತ್ರೆ ಜಪ ಮಾಡಲ್ಲ. ಸುಮ್ಮನೆ ಹಿಂಗೆ ಕೂಡಾಕಿದ್ರಿಂದನೇ ಪ್ರಾಬ್ಲಮ್ಮು. ಬೇಗ ಬೇಗ ಲೈನ್ ಮೂವ್ ಮಾಡಿ. ಲೈನ್ ಮೂವ್ ಮಾಡಿದ್ರೆ ಯಾರಿಗೂ ತೊಂದರೆ ಇಲ್ಲ. ದಯವಿಟ್ಟು ಪ್ಲೀಸ್, ಮಕ್ಕಳು ಮರ್ಯಾದಲ್ಲ my request, ಎಲ್ರಿಗೂ ಸೇರಿಸಿ ಹೇಳ್ತಾ ಇರೋದು, ಬೇಗ ಬೇಗ ಲೈನ್ ಮೂವ್ ಮಾಡಿ ಎಲ್ಲ ದರ್ಶನ ಮಾಡ್ಕೋತಾರ. ಭಕ್ತಾದಿಗಳಿಗೆ ಅವಕಾಶ ಮಾಡ್ಕೊಡಿ. ಇಷ್ಟು ವರ್ಷಕ್ಕೆ ಇವತ್ತೇ ಇಷ್ಟೇ ಬೇಜಾರಾಯ್ತಾ ಇರೋದು. ಇದೇ ಫಸ್ಟ್ ಮೊದಲನೇ ವಾರ. 10 ವರ್ಷದಿಂದ ಸೇವೆ ಮಾಡ್ತಿದ್ವಿ, ಇದೇ ಹೆಂಗ್ ಆಯ್ತಾ ಇರೋದು. ದಯವಿಟ್ಟು ಬೇಗ ಲೈನ್ ಮೂವ್ ಮಾಡಿ, ಲೈನ್ ಮೂವ್ ಮಾಡಿ, ಲೈನ್ ಮೂವ್ ಮಾಡಿ, ಪ್ಲೀಸ್ ಲೈನ್ ಮೂವ್ ಮಾಡಿ ಅಷ್ಟೇ.
ಒಂದನೇ ವಾರನೇ ಸರಿಯಾದ ವ್ಯವಸ್ಥೆ ಇಲ್ಲ, ಇನ್ 3 ವಾರ ಯಾವ ತರ ವ್ಯವಸ್ಥೆ ಮಾಡ್ತಾರೆ? ಒಂದು ಕುಡಿಯೋ ನೀರಿಲ್ಲ. ಚಿಕ್ಕ ಚಿಕ್ಕ ಮಕ್ಳು ಕರ್ಕೊಂಡು ಬಂದು ಪಾಪ ಪರದಾಡ್ಕೊಂಡು ಕೂತಿದ್ದಾರೆ. ಏನು ಜನ, ಒಂದ್ ವಾರನು ಬರ್ಲೇಬಾರ್ದು ಜನ. ಬರೀ VIPಗಳು ಬರ್ಬೇಕು, ಹೋಗ್ಬೇಕು, ಆ ತರನೇ ಆಗ್ಬೇಕು. ಜನಗಳು ನಮಿಗೂ ಬುದ್ಧಿ ಇಲ್ಲ. ಬಂದು ಒಂದು ವಾಶ್ರೂಮ್ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿಲ್ಲ. ಒಂದ್ ಗಂಟೆ ಒಂದ್ ಲೈನಲ್ಲಿ ನಿಂತಿದೀವಿ. ಯಾರೋ VIPಗಳು ಬಂದ್ರಂತೆ 2 ಅವರ್ ನಿಲ್ಸಿದ್ದಾರೆ.
ಬ್ರದರ್, ಮೆಟ್ಲೆತ್ಕೊಂಡು ಬಂದಿರೋರ್ಗೆ ವ್ಯವಸ್ಥೆ ಚೆನ್ನಾಗಿದ್ಯಾ?
ಇದೆ ಒಂದ್ 10 ಅವರ್ ಕಾದ್ಬಿಟ್ಟು ಆಮೇಲೆ ಹೋಯ್ತೀವಲ್ಲ ದೇವ್ರ ನೋಡಕ್ಕೆ, ಅದೇ ಸ್ಪೆಷಲ್ ದರ್ಶನ. 300 ರೂಪಾಯಿ ಕೊಟ್ರೆ ಇನ್ನೂ ಸ್ಪೆಷಲ್ ದರ್ಶನ. ಅವಾಗಿಂದ 10 10 ಜನನ್ ಬಿಡ್ತಾರ. 10 ಜನದ ಮೇಲೆ ಯಾರಿಗೂ ಜಾಗ ಇಲ್ವಂತೆ ದೇವಸ್ಥಾನದಲ್ಲಿ, ದೇವ್ರು ವಿಸಿಟ್ ಕೊಡಲ್ವಂತೆ. ಅಂಡ್ ನಿನ್ನೆ ಏನ್ ಹೇಳಿದ್ರು, ದ್ರಾಕ್ಷಿ ಗೋಡಂಬಿ ಕುಡಿಯಕ್ ಒಂದ್ ಲೋಟ ನೀರು ಇಟ್ಟಿಲ್ಲ ಇಲ್ಲಿ. ಸತ್ತೋಯ್ತಾ ಇದ್ರು ಫೋನ್ ಮಾಡಿದ್ರೆ ಫೋನ್ ಕಟ್ ಮಾಡ್ತಾರೆ. ಸತ್ತೋದ್ಮೇಲೆ ಬರ್ತಾರೆ ಅನ್ಸುತ್ತೆಲ್ಲ ನೋಡಕ್. ಆಮೇಲೆ ಅವ್ರ ಮನೆಗೆ ಹೋಗಿ ಒಂದ್ 2 ಲಕ್ಷ ಕೊಡ್ಬೇಕಲ್ಲ, ಅದೊಂದ್ ಡ್ರಾಮಾ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಬರ್ತಾರೆ. ಹೆಣ್ಮಕ್ಳು ವಾಶ್ರೂಮ್ ಇಲ್ಲ, ಹೆಣ್ಮಕ್ಳಿಗೆ ಅಂತಲ್ಲ ಯಾರಿಗೂ ವಾಶ್ರೂಮ್ ಇಲ್ಲ ಇಲ್ಲಿ. ವಾಶ್ರೂಮ್ ಫೆಸಿಲಿಟಿನೇ ಇಲ್ಲ. ಏನ್ ಮಾಡ್ಬೇಕು? ಕುಡಿಯಕ್ ನೀರಿಲ್ಲ. ಎಷ್ಟೋ ಜನ ತಲೆ ಸುತ್ತ ಬಿದ್ದವ್ರೆ, ಅವ್ರನ್ನ ನೋಡೋರ್ ಗತಿ ಇಲ್ಲ. ಇನ್ನೊಂದಿಬ್ರು ಸತ್ತೋದ್ಮೇಲೆ ಆಮೇಲೆ ಬರ್ತಾರೆ.
ಇಷ್ಟು ವರ್ಷಕ್ಕೆ ಇದೇ ವರ್ಸ್ಟ್ ಅಧಿಕಾರ ಅಂತ ಇಷ್ಟು ವರ್ಷಕ್ಕೆ ಇದೇ ವರ್ಸ್ಟ್ ಅಧಿಕಾರ.
ವರ್ಸ್ಟ್ ಅಲ್ಲೇ ವರ್ಸ್ಟ್, ನಿಜ ವರ್ಸ್ಟ್ ಅಲ್ಲೇ ವರ್ಸ್ಟ್.
ಬೆಟ್ಟದಲ್ಲಿ ಜನಗಳಿಗೆ ತುಂಬ ತೊಂದರೆ ಆಗ್ತಿದೆ. ದಯವಿಟ್ಟು ಇದೇ ಸಂಬಂಧಪಟ್ಟವರು ಇದನ್ನು ಈ ವಿಡಿಯೋ ನೋಡಿ ಈ ಜನಗಳಿಗೆ ಸಹಕರಿಸಬೇಕಾಗಿ ವಿನಂತಿ.